ತರಕಾರಿ ಉಪ್ಪಿಟ್ಟು ಮಾಡೋದಕ್ಕೆ 2 ಈರುಳ್ಳಿ, ಒಂದು 5-6 ಬೀನ್ಸ್ನ ತೊಳೆದು ಹೆಚ್ಕೊಂಡಿದ್ದೀನಿ. ಟೊಮೊಟೊ 2 ಕ್ಲೀನಾಗಿ ತೊಳೆದು ಹೆಚ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಒಂದು 4 ಹಸಿಮೆಣ್ಸಿಕಾಯಿನ ಸೀಳ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನ್ ಜೀರಿಗೆ, ಇವಾಗ ಹಸಿಮೆಣಸಿನ್ಕಾಯಿ, ಈರುಳ್ಳಿನ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಕಲರ್ ಬಂದಿದೆ. ಈಗ ತರಕಾರಿಗಳನ್ನ ಹಾಕೊಳ್ಳೋಣ. ಅವನು ಸಹಿತ ಫ್ರೈ ಮಾಡ್ಕೊಳ್ಳೋಣ. ಬೀನ್ಸ್, ಟೊಮೊಟೊ. ಇದು ತರಕಾರಿ ಉಪ್ಪಿಟ್ಟು. ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಿಗೆ ಹಾಕೊಳ್ಳೋಣ, ಯಾಕಂದರೆ ಲಾಸ್ಟಿಗೆ ಹಾಕೊಂಡ್ರೆ ಅದರ ಫ್ಲೇವರ್ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ನೀರು, ಇದೀಗ ಕುದಿ ಬಂದಿದೆ ತರಕಾರಿ ಉಪ್ಪಿಟ್ಟು. ಕುದಿ ಬಂದಿದೆ. ಈಗ ಹುರಿದಿಟ್ಟಿರುವಂಥ ರವೆನ ಹಾಕಿ ನಿಧಾನವಾಗಿ ತಿರುಗುವುದು ತರಕಾರಿ ಉಪ್ಪಿಟ್ಟು. ಚಾನಲ್ ನೋಡ್ತಿರುವಂಥ ಎಲ್ಲ ಸ್ನೇಹಿತರು ಹಾಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಲೈಕ್ ಕೊಡಿ. ಸ್ವಲ್ಪ ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು 5 ನಿಮಿಷ ಇದನ್ನು ಅಳ್ಳೋದಕ್ಕೆ ಬಿಟ್ಬಿಡೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಈ ಕನ್ನಡದ ದೇವು. ಈಗ ಇದು ಅಳ್ಳಿದೆ, ಒಲೆ ಆಫ್ ಮಾಡೋಣ. ಸೂಪರಾಗಿ ಬಂದಿದೆ ನೋಡಿ. ಈ ಥರ ತರಕಾರಿ ಹಾಕ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ಕೊಂಡ್ರೆ ತಿನ್ನೋಕೆ ಭಾಳ ಚೆನ್ನಾಗಿರುತ್ತೆ. ವಾಹ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ.